ಇವತ್ತು ಕಳೆದ ಎರಡು ವರ್ಷಗಳಿಂದ ಪರಶುರಾಮ ತಿಂ ಪಾರ್ಕಿಂಗ್ ಮಾತ್ರ ಅಲ್ಲ ಇಡೀ ಕಾರ್ಕಳಕ್ಕೆ ಕಾಂಗ್ರೆಸ್ಸಿಗರು ಅಪಮಾನವನ್ನು ಮಾಡಿದರು ಅಭಿವೃದ್ಧಿಗೆ ಕಾಂಗ್ರೆಸ್ಸಿಗರ ಅಪಮಾನವನ್ನು ಮಾಡಿದರು ಇವತ್ತು ಭಾಳ ಸ್ಪಷ್ಟ ಆಗಿದೆ ಪರಶುರಾಮನ ಮೂರ್ತಿ ಫೈಬರ್ ಅಂತೇಳಿ ಏನು ಕಾಂಗ್ರೆಸ್ಸಿಗರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ರು ಸ್ವತಃ ಸರ್ಕಾರದ ಪೊಲೀಸ್ ಇಲಾಖೆಯ ಚಾರ್ಜ್ ಶೀಟ್ನಲ್ಲಿ ವಿವರವಾಗಿ ಅದನ್ನು ಹೇಳಿದ್ದಾರೆ ಇದು ಫೈಬರ್ ಅಲ್ಲ ಇದು ಇತ್ತಾಳೆ ಅನ್ನೋದನ್ನು ಅವರು ಸ್ಪಷ್ಟ ಮಾಡಿದ್ದಾರೆ ನಾನು ಈಗಲೂ ಹೇಳ್ತೇನೆ ಸರ್ಕಾರಕ್ಕೆ ಇದನ್ನ ಮಾಡುವಂತ ಮನಸ್ಸಿಲ್ಲ ಅಂತಂದ್ರೆ ಇದನ್ನ ಸಾರ್ವಜನಿಕರಿಗೆ ಬಿಟ್ಕೊಡಿ ನಾವು ಸಾರ್ವಜನಿಕರು ಭಿಕ್ಷೆ ಬೇಡಿ ಈ ಈ ಪಾರ್ಕ್ ಅನ್ನ ಪೂರ್ಣಗೊಳಿಸ್ತೇವೆ ಯಾವುದನ್ನ ಕಾಂಗ್ರೆಸ್ ಹೇಳ್ತಾ ಇದನ್ನು ಫೈಬರ್ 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 ಅಂತ ಏನು ಕಾಂಗ್ರೆಸ್ ಹೇಳ್ತಾ ಇದ್ರು ಈ ಆರೋಪ ಇವತ್ತು ಕುಸ್ತು ಬಿದ್ದಿದೆ ಇನ್ನು ಯಾವ ಲೋಹದಿಂದ ಆಗಬೇಕು ಎಷ್ಟು ಟನ್ ಇರಬೇಕದು ಇನ್ನು ಯಾವ ಗುಣಮಟ್ಟ ಇರಬೇಕು ಅನ್ನುವಂಥದ್ದು ತನಿಖೆ ಮಾಡಲಿ ಪರಶುರಾಮ ಥೀಮ್ ಪಾರ್ಕಿನ ಕುರಿತಂತೆ ಕಾಂಗ್ರೆಸ್ ನಿರಂತರವಾಗಿ ಮಾಡ್ತಾ ಇದ್ದಂತಹ ಆರೋಪ ಇವತ್ತು ಸುಳ್ಳಾಗಿರುವಂತದ್ದು ಚಾರ್ಜ್ ಶೀಟ್ನ ಮುಖಾಂತರ ಅಂತ ನನಗೆ ಗೊತ್ತಾಗಿದೆ ಕಾರ್ಕಳ ಕಾಂಗ್ರೆಸ್ಸಿನ ಆರೋಪಗಳನ್ನು ವಿಮರ್ಶೆ ಮಾಡದೆ ಚರ್ಚೆ ಮಾಡದೆ ರಾಜ್ಯದ ಕಾಂಗ್ರೆಸ್ ನಾಯಕರು ಮಂತ್ರಿಗಳೆಲ್ಲರೂ ಕೂಡ ವಿನಾಕಾರಣ ಸುಳ್ಳು ಕತ್ತು ಕಟ್ ಕಟ್ಟುಕತೆಗಳನ್ನು ಸೃಷ್ಟಿಸುವಂತ ಪ್ರಯತ್ನಕ್ಕೂ ಕೂಡ ಇದು ಸೋಲಾಗಿದೆ ಅಂತ ನಾನು ಅನ್ಕೊಳ್ತೇನೆ ಸಿದ್ದರಾಮಯ್ಯವರ ಸರ್ಕಾರ ಬಂದ ನಂತರ ವಿಪಕ್ಷಗಳನ್ನು ಸುಳ್ಳು ಆರೋಪಗಳನ್ನು ಮಾಡೋದ ಮುಖಾಂತರ ಕಟ್ಟು ಹಾಕುವಂತಹ ತನಿಖೆಗಳ ನೆಪದಲ್ಲಿ ಟಾರ್ಗೆಟ್ ಮಾಡುವಂಥ ಪ್ರಯತ್ನಗಳು ಇಡೀ ರಾಜ್ಯಾದ್ಯಂತ ನಡಿತಾನೆ ಇದೆ ಅದರ ಭಾಗವೂ ಕೂಡ ಥೀಮ್ ಪಾರ್ಕ್ ಅಂತ ನಾನು ಪರಶುರಾಮ ಥೀಮ್ ಪಾರ್ಕ್ ನನ್ನೊಂದು ಕನಸಿನ ಯೋಜನೆ ಇಡೀ ದಕ್ಷಿಣ ಭಾರತದ ಒಂದು ಶ್ರೇಷ್ಠ ಪ್ರವಾಸಿ ತಾಣವಾಗಿ ಇದು ಅಭಿವೃದ್ಧಿ ಆಗಬೇಕು ಅಂತೇಳಿ ಕನಸುಗಳನ್ನು ಕಟ್ಟಿ ಇದಕ್ಕೆ ಅನುದಾನಗಳನ್ನು ಒದಗಿಸಿ ಒಂದು ಹೊಸ ಪರಿಕಲ್ಪನೆಯೊಂದಿಗೆ ಥೀಮ್ ಪಾರ್ಕ್ ನಿರ್ಮಾಣ ಮಾಡಿತ್ತು ಆದರೆ ದ್ವೇಷದ ರಾಜಕಾರಣಕ್ಕೆ ಅಭಿವೃದ್ಧಿಯನ್ನು ಸಹಿಸಲಿಕ್ಕೆ ಸಾಧ್ಯ ಆಗದಲೇ ಇರುವಂಥ ಕಾಂಗ್ರೆಸ್ಸಿಗರು ವಿನಾಕಾರಣ ಪರಶುರಾಮನ ಮೂರ್ತಿಯನ್ನ ಫೈಬರ್ ಫೈಬರ್ ಅಂತೇಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪಪ್ರಚಾರಗಳನ್ನು ಮಾಡ್ತಾ ಬಂದರು ಇಡೀ ರಾಜ್ಯಾದ್ಯಂತ ಇದೊಂದು ಫೈಬರ್ ಮೂರ್ತಿ ಅಂತ ಸೃಷ್ಟಿ ಮಾಡಿ ಇಡೀ ಪ್ರವಾಸೋದ್ಯಮವನ್ನು ಕಾಂಗ್ರೆಸ್ ವ್ಯವಸ್ಥಿತವಾಗಿ ಹಾಳು ಮಾಡಿತ್ತು ನಾನು ಅವತ್ತೂ ಕೂಡ ಹೇಳಿದ್ದೆ ಗುಣಮಟ್ಟದಲ್ಲಿ ವ್ಯತ್ಯಾಸ ಆಗಿದ್ರೆ ತನಿಖೆ ಮಾಡಿ ಗುಣಮಟ್ಟದಲ್ಲಿ ಏನಾದರೂ ನಿಮಗೆ ಅನುಮಾನಗಳಿದ್ರೆ ತನಿಖೆ ಮಾಡಿ ಆದರೆ ಅಪಪ್ರಚಾರವನ್ನು ಮಾಡಿ ಕಾರ್ಕಳಕ್ಕೆ ಅಪಮಾನವನ್ನು ಮಾಡಬೇಡಿ ಅಂತೇಳಿ ನಾನು ಪದೇ ಪದೇ ಹೇಳ್ತಾ ಇದ್ದೆ ಇವತ್ತು ಕಳೆದ ಎರಡು ವರ್ಷಗಳಿಂದ ಪರಶುರಾಮ ತಿಂ ಪಾರ್ಕಿಗೆ ಮಾತ್ರ ಅಲ್ಲ ಇಡೀ ಕಾರ್ಕಳಕ್ಕೆ ಕಾಂಗ್ರೆಸಿಗರ ಅಪಮಾನವನ್ನು ಮಾಡಿದ್ರು ಅಭಿವೃದ್ಧಿಗೆ ಕಾಂಗ್ರೆಸಿಗರ ಅಪಮಾನವನ್ನು ಮಾಡಿದರು ನಾನು ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಕೂಡ ಬರೆದಿದ್ದೆ ಒಂದು ಒಳ್ಳೆಯ ತನಿಖೆಯನ್ನು ಮಾಡಿ ಇದನ್ನು ಬೇಗ ಪ್ರವಾಸೋದ್ಯಮಕ್ಕೆ ಬಿಟ್ಕೊಡಿ ಅಂತ ಹೇಳಿದರೂ ಕೂಡ ಇದು ಯಾವುದನ್ನು ಕೂಡ ಕೇಳದೆ ಎರಡು ವರ್ಷ ಕಾಲಹರಣವನ್ನು ಕಾಂಗ್ರೆಸ್ಸಿಗರು ಮಾಡಿದರು ಇವತ್ತು ಭಾಳ ಸ್ಪಷ್ಟ ಆಗಿದೆ ಪರಶುರಾಮನ ಮೂರ್ತಿ ಫೈಬರ್ ಅಂತೇಳಿ ಏನು ಕಾಂಗ್ರೆಸ್ಸಿಗರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ರು ಸ್ವತಃ ಸರ್ಕಾರದ ಪೊಲೀಸ್ ಇಲಾಖೆಯ ಚಾರ್ಜ್ ಶೀಟ್ನಲ್ಲಿ ವಿವರವಾಗಿ ಅದನ್ನು ಹೇಳಿದ್ದಾರೆ ಇದು ಫೈಬರ್ ಅಲ್ಲ ಇದು ಇತ್ತಾಳೆ ಅನ್ನೋದನ್ನು ಅವರು ಸ್ಪಷ್ಟ ಮಾಡಿದ್ದಾರೆ ಸಾವಿರದ ಇನ್ನೂರು ಪುಟಗಳಿರುವಂಥ ಚಾರ್ಜ್ ಶೀಟನ್ನು ನಾನು ಪೂರ್ತಿ ಓದಲಿಕ್ಕಾಗಿಲ್ಲ ಮೇಲ್ನೋಟಕ್ಕಿರುವಂಥ ಈ ಸಂಗತಿಗಳನ್ನ ಇನ್ನು ನ್ಯಾಯಾಲಯದಲ್ಲಿ ತನಿಖೆ ಆಗಲಿ ತನಿಖೆಗೆ ಎಲ್ಲರೂ ಕೂಡ ಸಹಕಾರವನ್ನು ಮಾಡಬೇಕು ಅಂತ ನಾನು ವಿನಂತಿಸ್ತೇನೆ ಆದರೆ ಇಲ್ಲಿ ಕಾಂಗ್ರೆಸ್ ಮಾಡಿದ್ದೇನು ಅಂತ ಕೇಳಿದ್ರೆ ತನಿಖೆಯನ್ನು ಮಾಡಬೇಕು ಅಂತಂದಾಗ ಸ್ಥಳೀಯ ಕಾಂಗ್ರೆಸ್ ಮುಖಂಡ್ರೆ ಶಿಲ್ಪಿಯ ಗ್ಯಾರೇಜ್ ತನಕ ಹೋಗಿದ್ದು ಇಲ್ಲಿ ಮೂರ್ತಿಯನ್ನ ಕಳ್ತನ ಮಾಡಲಾಗಿದೆ ಅಂತೇಳಿ ವಿನಾಕಾರಣ ಆರೋಪಗಳನ್ನು ಮಾಡಿ ರಸ್ತೆಗೆ ಮಣ್ಣು ಹಾಕಿ ಅಡ್ಡ ಅಡ್ಡಿಯನ್ನು ಮಾಡಿದ್ದು ಇವೆಲ್ಲವೂ ಕೂಡ ಕಾಂಗ್ರೆಸ್ಸಿಗೆ ಮಾಡಿದ್ರು ನಾನಿವತ್ತು ಸರ್ಕಾರವನ್ನು ಆಗ್ರಹಿಸುವಂಥದ್ದು ಬಿ ಜೆ ಪಿ ಸರ್ಕಾರದ ಕಾಲದಲ್ಲಿ ಮಂಜೂರಾತಿ ಆಗಿದ್ದಂಥ ಹಣವನ್ನು ಯಾವುದನ್ನು ಬಾಕಿ ಉಳಿಸ್ಕೊಂಡಿದ್ದೀರಿ ಇದನ್ನು ತಕ್ಷಣ ಬಿಡುಗಡೆ ಮಾಡಿ ಈ ಕಾಮಗಾರಿಯನ್ನು ಪೂರ್ತಿಗೊಳಿಸಿ ಪ್ರವಾಸೋದ್ಯಮಕ್ಕೆ ಇದನ್ನು ಬಿಟ್ಕೊಡಿ ಇನ್ನೂ ಸುಳ್ಳು ಆರೋಪಗಳಿಗೆ ಸಾರ್ವಜನಿಕರ ಬೆಲೆಯನ್ನು ಕೊಡೋದಿಲ್ಲ ಸುಳ್ಳು ಆರೋಪಗಳು ಇದಕ್ಕೆ ಕೊನೆ ಆಗಲಿ ತಕ್ಷಣ ಇದು ಪ್ರವಾಸೋದ್ಯಮಕ್ಕೆ ತೆರೆದುಕೊಳ್ಳಬೇಕು ಕಾರ್ಕಳದ ಜನ ಪ್ರವಾಸೋದ್ಯಮವನ್ನು ಬಯಸ್ತಾ ಇದ್ದಾರೆ ಪರಶುರಾಮ ಥೀಮ್ ಪಾರ್ಕಿನ ಮುಖಾಂತರ ಇಡೀ ಉಡುಪಿ ಜಿಲ್ಲೆಯ ಪ್ರವಾಸೋದ್ಯಮ ಬೆಳಿಬೇಕು ಅಂತೇಳಿ ನಾನು ಅಪೇಕ್ಷೆಯನ್ನು ಪಡ್ತೇನೆ ಕಾಂಗ್ರೆಸ್ ಇದರಲ್ಲಿ ಇದನ್ನ ಜೀವಂತವಾಗಿಡುವಂಥ ಪ್ರಯತ್ನವನ್ನ ಇಡೀ ಕಾಂಗ್ರೆಸ್ಸಿನ ತಂಡ ಮಾಡಿತ್ತು ಸ್ಥಳೀಯ ಕಾಂಗ್ರೆಸ್ ಇಂದ ಹಿಡಿದು ರಾಜ್ಯದ ತನಕ ಎಲ್ಲಿಯ ತನಕ ಅಂತಂದ್ರೆ ಉಪಮುಖ್ಯಮಂತ್ರಿಗಳೇ ಬಂದು ಹೇಳಿದರು ಇದನ್ನು ಮುಂದಿನ ಚುನಾವಣೆಯ ತನಕ ನಾನು ಪೂರ್ಣಗೊಳಿಸೋದಿಲ್ಲ ಅಂತೇಳಿ ಸರ್ಕಾರಕ್ಕೆ ಇದನ್ನು ಪೂರ್ಣಗೊಳಿಸುವಂತ ಮನಸ್ಸೇ ಇಲ್ಲ ಇದನ್ನು ಅಲ್ಲಿ ತನಕ ಇಡ್ತೇವೆ ಅಂತ ಹೇಳಿ ಪರಶುರಾಮನನ್ನು ಕೊಲೆ ಮಾಡಿದರು ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಿಗರು ಅಪಪ್ರಚಾರಗಳನ್ನು ಮಾಡಿದ್ದನ್ನು ಕಾರ್ಕಳದ ಜನಕ್ಕೆ ಕ್ಷಮಿಸೋದಿಲ್ಲ ನಾನು ಹಿಂದೆ ಒಂದು ಭಾಷಣದಲ್ಲಿ ಹೇಳಿದ್ದೆ ಸರ್ಕಾರಕ್ಕೆ ಹಣ ಬಿಡುಗಡೆ ಮಾಡಲಿಕ್ಕೆ ಆಗೋದಿಲ್ಲ ಇದಕ್ಕೆ ನಿಮಗೆ ಮಾಡುವಂಥ ಮನಸ್ಸಿಚ್ಛೆ ಇಲ್ಲ ಅಂತಂದರೆ ನೀವು ಬಿಟ್ಬಿಡಿ ನಾವು ಜನರ ಕಾರ್ಕಳ ಜನರ ಭಿಕ್ಷೆಯನ್ನು ಬೇಡಾದರೂ ಕೂಡ ಇದನ್ನು ಪೂರ್ಣಗೊಳಿಸ್ತೇವೆ ಅಂತ ಹೇಳಿದ್ವಿ ನಾನು ನಾನಿವತ್ತಿಗೂ ಕೂಡ ಹೇಳಿಕೆಗೆ ಬದ್ಧನಿದ್ದೇನೆ ನನಗೆ ಒಟ್ಟಾರೆ ಅಪಪ್ರಚಾರಗಳಿಗೆ ಇವತ್ತು ಸೋಲಾಗಿದೆ ಇನ್ನು ಅಪಪ್ರಚಾರಗಳನ್ನು ವಾದ ವಿವಾದಗಳನ್ನು ಮಾಡದೆ ದಯಮಾಡಿ ಈ ಮೂರ್ತಿಯನ್ನು ಸಂಪೂರ್ಣಗೊಳಿಸಿ ಪರಶುರಾಮ ಥೀಮ್ ಪಾರ್ಕನ್ನು ಪ್ರವಾಸೋದ್ಯಮಕ್ಕೆ ಬಿಟ್ಟುಕೊಡಬೇಕು ಅಪಪ್ರಚಾರಗಳನ್ನು ನಿಲ್ಲಿಸಬೇಕು ಸರ್ಕಾರ ವಿಪಕ್ಷಗಳನ್ನು ಟಾರ್ಗೆಟನ್ನು ಮಾಡುವಂಥದ್ದನ್ನು ನಿಲ್ಲಿಸಬೇಕು ಇವತ್ತು ಸರ್ಕಾರ ಇರುತ್ತೆ ನಾಳೆ ಬರುತ್ತೆ ಇದು ಒಳ್ಳೇದಲ್ಲ ನಾಳೆ ನಮ್ಮ ಸರ್ಕಾರವೂ ಕೂಡ ಬರುತ್ತೆ ಹಾಗಂತೇಳಿ ಆರೋಪಗಳನ್ನು ಸುಳ್ಳು ಆರೋಪಗಳನ್ನು ಮಾಡಿ ಟಾರ್ಗೆಟ್ಗಳನ್ನು ಮಾಡಿ ಅಭಿವೃದ್ಧಿಯನ್ನು ಅಣಕ ಮಾಡೋದನ್ನು ಸರ್ಕಾರ ನಿಲ್ಲಿಸಬೇಕು ಅಂತೇಳಿ ನಾನು ಆಗ್ರಹಿಸಿ ನಾನು ಆ ಚರ್ಚೆಗೆ ಹೋಗೋದಿಲ್ಲ ಅಂತಂದ್ರೆ ನಾನು ಲೋಹತಜ್ಞನೂ ಅಲ್ಲ ನಾನು ಆರಂಭದಿಂದನೂ ಕೂಡ ಈ ನಾಲ್ಕು ಸಂಗತಿಗಳನ್ನು ಪದೇ ಪದೇ ಹೇಳ್ತಾ ಇದ್ದಿದ್ದು ಒಂದು ಗುಣಮಟ್ಟದಲ್ಲಿ ವ್ಯತ್ಯಾಸ ಇದ್ರೆ ತನಿಖೆ ಮಾಡಿ ಎರಡನೇದು ಸರ್ಕಾರ ತಕ್ಷಣ ಹಣ ಬಿಡುಗಡೆ ಮಾಡಿ ಮೂರನೇದು ಇದು ಪ್ರವಾಸೋದ್ಯಮಕ್ಕೆ ತೆಗೆದುಕೊಳ್ಳಬೇಕು ನಾಲ್ಕನೇದು ಅಪಪ್ರಚಾರಗಳು ನಿಲ್ಲಿಸಿ ಇದನ್ನು ಅವತ್ತಿನಿಂದ ಇವತ್ತಿನ ತನಕ ನಮ್ಮ ಸ್ಟ್ಯಾಂಡಲ್ಲಿ ಏನು ವ್ಯತ್ಯಾಸ ಆಗಿಲ್ಲ ಆದರೆ ಕಾಂಗ್ರೆಸಿಗರು ಪದೇ ಪದೇ ಹೇಳ್ತಾ ಇದ್ದೇನು ಮೊದಲು ಇದನ್ನು ಸಿಮೆಂಟ್ ಅಂತ ಕರೆದ್ರು ಅದಾದ ನಂತರ ಇದು ಪ್ಲಾಸ್ಟಿಕ್ ಅಂತ ಕರೆದ್ರು ಅದಾದ ನಂತರ ಇದನ್ನ ಫೈಬರ್ ಅಂತ ಕರೆದ್ರು ಅದಾದ ನಂತರ ಮೇಲ್ಭಾಗ ಸರಿ ಇಲ್ಲ ಕೆಳಭಾಗ ಸರಿ ಇದೆ ಅಂತಂದ್ರು ಆಮೇಲೆ ಅದು ಜಿ ಎಸ್ ಟಿ ಸರಿ ಇಲ್ಲ ಅಂತಂದ್ರು ದಿನಕ್ಕೊಂದು ಆರೋಪಗಳನ್ನು ಮಾಡಿ ವ್ಯತ್ಯಾಸಗಳನ್ನು ಮಾಡ್ತಾ ಇದ್ದಿದ್ದು ಕಾಂಗ್ರೆಸ್ ಯಾವತ್ತೂ ಕೂಡ ನಮ್ಮ ನಿಲುವಿನಿಂದ ಬದ್ದ ಇಲ್ಲ ನಾನು ಈಗಲೂ ಹೇಳ್ತೇನೆ ಸರ್ಕಾರಕ್ಕೆ ಇದನ್ನ ಮಾಡುವಂತ ಮನಸ್ಸಿಲ್ಲ ಅಂತಂದ್ರೆ ಇದನ್ನ ಸಾರ್ವಜನಿಕರಿಗೆ ಬಿಟ್ಕೊಡಿ ನಾವು ಸಾರ್ವಜನಿಕರ ಭಿಕ್ಷೆ ಏನಾದ್ರೂ ಬೇಡಿ ಈ ಥೀಮ್ ಪಾರ್ಕ್ ಅನ್ನು ಪೂರ್ಣಗೊಳಿಸ್ತೇವೆ ಮತ್ತು ಇದು ನಮ್ಮ ಕನಸಿನ ಯೋಜನೆ ಕಾರ್ಕಳದ ಒಂದು ಅತ್ಯಂತ ಪ್ರತಿಷ್ಠಿತವಾದಂತ ಯೋಜನೆ ಆಗ ಕಾರ್ಕಳದ ಜನ ಇದನ್ನ ಹಿಂದೆ ಸರ್ಕೊಳ್ಳುವಂತ ಪ್ರಶ್ನೆ ಇಲ್ಲ ನಾವು ಇದನ್ನ ಯಾವಾಗ ಮುಗಿಸ್ಬೇಕು ಅಂತೇಳಿ ಕಾತುರದಿಂದ ನೋಡ್ತಾ ಇದ್ವಿ ಅಗ್ರಿಮೆಂಟ್ ಮಾಡಿರುವಂತದ್ದು ನಿರ್ಮಿತಿ ಕೇಂದ್ರ ಮತ್ತು ಡಿ ಸಿ ಅವರು ಯಾವ ಅಗ್ರಿಮೆಂಟ್ ಗಳಾಗಿತ್ತು ಏನ್ ವ್ಯತ್ಯಾಸ ಆಗಿದೆ ಅನ್ನೋದು ತನಿಖೆಗಳಲ್ಲಾಗಿ ತನಿಖೆನಲ್ಲಿ ಎಲ್ಲೂ ಕೂಡ ವ್ಯತ್ಯಾಸ ಮಾಡಬೇಡಿ ತನಿಖೆನಲ್ಲಿ ನಾವೆಲ್ಲೂ ಕೂಡ ಹಸ್ತಕ್ಷೇಪ ಮಾಡುವಂತ ಪ್ರಶ್ನೆನೇ ಇಲ್ಲ ಇನ್ನೂ ಯಾವ ಬೇಕಾರ ತನಿಖೆ ಅನ್ನಾದರೂ ಮಾಡಿ ಆದರೆ ಒಟ್ಟಾರೆ ಯಾವುದನ್ನು ಕಾಂಗ್ರೆಸ್ ಹೇಳ್ತಾ ಇದ್ದಿದ್ರು ಫೈಬರ್ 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 ಅಂತ ಏನು ಕಾಂಗ್ರೆಸ್ಗೆ ಹೇಳ್ತಾ ಇದ್ರು ಈ ಆರೋಪ ಇವತ್ತು ಕುಸ್ತು ಬಿದ್ದಿದೆ ಇನ್ನು ಯಾವ ಲೋಹದಿಂದ ಆಗಬೇಕು ಎಷ್ಟು ಟನ್ ಅದು ಇನ್ನು ಯಾವ ಗುಣಮಟ್ಟ ಇರಬೇಕು ಅನ್ನುವಂಥದ್ದು ತನಿಖೆ ಮಾಡಲಿ ಅದನ್ನು ಇಲಾಖೆಗಳೇ ಉತ್ತರ ಕೊಡಲಿ ಹಾಗಾಗಿ ನಾನು ಒಟ್ಟಾರೆ ಆಗ್ರಹಿಸುವಂಥದ್ದು ಪ್ರವಾಸೋದ್ಯಮ ಎರಡೂವರೆ ವರ್ಷ ಸತ್ತೋಯ್ತು ಕಾರ್ಕಳದ್ದು ಇನ್ನಾದರೂ ಇದನ್ನು ಈ ಆರೋಪಗಳನ್ನು ಬದಿಗಿಟ್ಟು ದಯಮಾಡಿ ತನಿಖೆಯಾದರೂ ಪಾಡಿಗದ ನಡೀಲಿ ಪ್ರವಾಸೋದ್ಯಮಕ್ಕೆ ಇದನ್ನ ಬಿಟ್ಟುಕೊಡ್ಲಿಕ್ಕೆ ಬೇಕಾದಂತ ಎಲ್ಲ ಕಾರ್ಯಗಳನ್ನ ಕಾಂಗ್ರೆಸ್ ಮಾಡಬೇಕು ಅಂತ ಆಗ್ರಹಿಸ್ತಾರೆ ಸರ್ಕಾರದ ಯೋಜನೆ ಹೇಗಿರಬೇಕು ಅನ್ನುವಂಥದ್ದನ್ನ ಅಧಿಕಾರಿಗಳು ಹೇಳಬೇಕು ನಾವು ಆದೇಶ ಕೊಡ್ತೇವೆ ಇದನ್ನ ಈ ಪಾರ್ಕಿಂಗ್ ಆಗ್ಬೇಕು ಹೇಳಿ ಹದಿನಾಲ್ಕು ಕೋಟಿ ರೂಪಾಯಿ ಅನುದಾನವನ್ನ ಬೇರೆ ಬೇರೆ ಇಲಾಖೆಗಳಿಂದ ಕೊಟ್ಟಿತ್ತು ಗುಣಮಟ್ಟ ಹೇಗಿರಬೇಕು ಅದರಲ್ಲಿ ಯಾವ್ಯಾವ ಅಂಶಗಳು ಸೇರಿರಬೇಕು ಅನ್ನೋದನ್ನು ಇಂಜಿನಿಯರ್ಗಳು ತೀರ್ಮಾನ ಮಾಡಬೇಕು ಅದರಲ್ಲೂ ವ್ಯತ್ಯಾಸ ಇದ್ರೆ ನಾನು ಈ ಕ್ಷಣದಲ್ಲೂ ಹೇಳ್ತೇನೆ ಯಾವ ವ್ಯತ್ಯಾಸ ಇದ್ರು ಕೂಡ ತನಿಖೆ ಮಾಡಲಿ ತನಿಖೆಗೆ ಎಲ್ಲೂ ಕೂಡ ನನ್ನದು ವಿರೋಧ ಇಲ್ಲ ಇನ್ನಷ್ಟು ತನಿಖೆಗಳು ನಡೀಲಿ ಈಗಾಗಲೇ ಇದ್ರ ಬಗ್ಗೆ ಎಷ್ಟು ತನಿಖೆಗಳಾಯ್ತು ಮತ್ತೆ ಒಂದು ಲೋಹ ಯಾವುದು ಅಂತ ಕಂಡುಹಿಡಲಿಕ್ಕೆ ಎರಡೂವರೆ ವರ್ಷ ಬೇಕಾಯ್ತಾ ಎರಡೂವರೆ ವರ್ಷದಿಂದ ಯಾಕೆ ಕಾಲಹರಣೆ ಮಾಡಿದ್ರಿ ಮತ್ತೆ ಇದನ್ನು ತನಿಖೆ ಪೂರ್ಣಗೊಳಿಸ್ಬೇಕು ಅಂತ ಸರ್ಕಾರಕ್ಕಿಲ್ಲ ಉಪಮುಖ್ಯಮಂತ್ರಿಗಳು ಕಾರ್ಕಳಕ್ಕೆ ಬಂದು ಹೇಳಿದ್ದೇನೋ ಇದನ್ನು ಪೂರ್ಣ ಮಾಡ್ತೇವೆ ತನಿಖೆ ಪೂರ್ಣ ಮಾಡ್ತೇವೆ ಅಂತ ಹೇಳಲೇ ಇಲ್ಲ ಮುಂದಿನ ಚುನಾವಣೆವರೆಗೂ ಇದನ್ನ ಕಾಲ ಹಿಡಿದಿಡ್ತೇವೆ ಅಂತ ಹೇಳಿದರು ಅಂದರೆ ಉದ್ದೇಶ ಇದನ್ನು ಪೂರ್ಣಗೊಳಿಸಬೇಕು ಅನ್ನುವಂಥ ಉದ್ದೇಶ ಇಲ್ಲ ಇದನ್ನು ಸಂಪೂರ್ಣವಾಗಿ ತಡೆ ಹಿಡಿಬೇಕು ಇದನ್ನು ಚುನಾವಣೆಗೆ ಬಳಸ್ಕೊಳ್ಬೇಕು ಅಂತ ಇದ್ದೇವಿನ ಪಾರ್ಕ್ ಆಗಬೇಕು ಅಭಿವೃದ್ಧಿ ಆಗಬೇಕು ಅನ್ನೋಂಥದ್ದು ಕಾಂಗ್ರೆಸ್ಸಿನ ಮನಸ್ಸಲ್ಲಿ ಎಲ್ಲೂ ಕೂಡ ಇರಲಿಲ್ಲ